ಬಾಂಗ್ಲಾದ ಮಾಜಿ ಪ್ರಧಾನಿ ಶೇಖ್ ಹಸೀನಾಗೆ ಗಲ್ಲು ಶಿಕ್ಷೆ. ಬಾಂಗ್ಲಾದ ಮಾಜಿ ಪ್ರಧಾನಿ ಶೇಖ್ ಹಸೀನಾಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಲಾಗಿದೆ. 2024ರ ಹಿಂಸಾಚಾರದಲ್ಲಿ ಶೇಖ್ ಹಸೀನಾ ಅಪರಾಧಿ ಎನ್ನುವುದಾಗಿ ಘೋಷಿಸಿದ್ದಂತಹ ಐಸಿಟಿಯು ಇದೀಗ ಅವರಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಿದೆ. ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರನ್ನ ಸೋಮವಾರ ಮಾನವೀಯತೆಯ ವಿರುದ್ಧದ ಅಪರಾಧಗಳ ಆರೋಪದ ಮೇಲೆ ಶಿಕ್ಷೆಗೆ ವಿಧಿಸಲಾಗಿತ್ತು. ಆಗಸ್ಟ್ 2024ರಲ್ಲಿ ಅವರನ್ನ ಸರ್ಕಾರವನ್ನ ಉರುಳಿಸಿದ ವಿದ್ಯಾರ್ಥಿಗಳ ನೇತೃತ್ವದ ಪ್ರತಿಭಟನೆಗಳ ಮೇಲೆ ಮಾರಕ ಕ್ರಮವನ್ನ ಕೈಗೊಳ್ಳಲು ಆದೇಶಿಸುವಲ್ಲಿ ಅವರ ಪಾತ್ರಕ್ಕಾಗಿ ಗೈರು ಹಾಜರಾಗಿದ್ದಲ್ಲಿ ನೀಡುವಂತಹ ತೀರ್ಪು ಫೆಬ್ರವರಿ 2026ರಲ್ಲಿ ನಡೆಯಲಿರುವಂತಹ ರಾಷ್ಟ್ರೀಯ ಚುನಾವಣೆಗಳಿಗೆ ಮುಂಚಿತವಾಗಿ ದೇಶದ ರಾಜಕೀಯ ಪ್ರಬುದ್ಧತೆಯನ್ನ ನಾಟಕೀಯ ಏರಿಕೆಯನ್ನ ಸೂಚಿಸುತ್ತೆ. ದಂಗೆಯ ಸಮಯದಲ್ಲಿ ಢಾಕಾದಿಂದ ಪಲಾಯನ ಮಾಡಿದ ನಂತರ 78 ವರ್ಷದ ಹಸೀನಾ ಭಾರತದಲ್ಲಿ ವಾಸಿಸ್ತಾರೆ. ವಿಚಾರಣೆಗೆ ಹಾಜರಾಗಲು ಮತ್ತೆ ಮತ್ತೆ ನ್ಯಾಯಾಲಯದ ಆದೇಶವನ್ನು ಅವರು ಧಿಕ್ಕರಿಸಿದ್ರು. ಇದನ್ನು ಅವರು ನ್ಯಾಯಶಾಸ್ತ್ರೀಯ ತಮಾಷೆ ಅಂತ ಕರೆದಿದ್ದಾರೆ. ಕೊಲೆಯನ್ನ ತಡೆಯುವಲ್ಲಿ ವಿಫಲತೆ ಸೇರಿದಂತೆ 5 ಆರೋಪಗಳನ್ನ ಪ್ರಾಸಿಕ್ಯೂಟರ್ಗಳು ಅವರ ವಿರುದ್ಧ ದಾಖಲಿಸಿದ್ರು. ಪ್ರತಿಭಟನೆಗಳ ಸಮಯದಲ್ಲಿ ದೊಡ್ಡ ಪ್ರಮಾಣದ ಹತ್ಯೆಗಳು ಬಾಂಗ್ಲಾದೇಶದ ಕಾನೂನಿನ ಅಡಿಯಲ್ಲಿ ಮಾನವೀಯತೆಯ ವಿರುದ್ಧದ ಅಪರಾಧಗಳಿಗೆ ಸಮಾನವಾಗಿದೆ ಅಂತ ನ್ಯಾಯಾಲಯ ತೀರ್ಪನ್ನ ನೀಡಿದೆ. ಇನ್ನು ಢಾಕಾದಲ್ಲಿ ಉದ್ವಿಗ್ನ ಭದ್ರತಾ ಪರಿಸ್ಥಿತಿಯ ನಡುವೆ ತೀರ್ಪು ಬಂದಿದೆ. ಅಲ್ಲಿ ಅಧಿಕಾರಿಗಳು ಶಸ್ತ್ರಸಜ್ಜಿತ ವಾಹನಗಳನ್ನು ನಿಯೋಜಿಸಿದ್ದಾರೆ. ಚೆಕ್ಪೋಸ್ಟ್ಗಳನ್ನು ಸ್ಥಾಪಿಸಿದ್ದರೂ ನಗರದ 34,000 ಪೊಲೀಸ್ ಸಿಬ್ಬಂದಿಯಲ್ಲಿ ಸುಮಾರು ಅರ್ಧದಷ್ಟು ಜನರನ್ನ ಕರ್ತವ್ಯದಲ್ಲಿ ಇರಿಸಿದರು. ಇತ್ತೀಚಿನ ವಾರಗಳಲ್ಲಿ ರಾಜ್ಯದಾದ್ಯಂತ ನಡೆದ ಕಚ್ಚಾ ಬಾಂಬ್ ದಾಳಿಗಳು ಹಿಂಸಾಚಾರದ ಬಗ್ಗೆ ಕಳವಳವನ್ನ ಹೆಚ್ಚಿಸಿದೆ. ಯಾಕಂದ್ರೆ ಮಧ್ಯಂತರ ನಾಯಕ ಮೊಹಮ್ಮದ್ ಯೂನಸ್ ಅವರ ಸರ್ಕಾರವು ಬೆಳೀತಾ ಇರುವ ಅಸ್ಥಿರತೆಯನ್ನು ಎದುರಿಸ್ತಾ ಇದೆ. ವಿಚಾರಣೆಗೆ ರಾಜ್ಯದಿಂದ ನೇಮಿಸಲ್ಪಟ್ಟ ವಕೀಲರನ್ನ ನೇಮಿಸಲಾಗಿತ್ತು. ಆದರೆ ನ್ಯಾಯಾಲಯದ ಅಧಿಕಾರವನ್ನ ಗುರುತಿಸಲು ನಿರಾಕರಿಸಿದ ಹಸೀನಾ ಅಕ್ಟೋಬರ್ನಲ್ಲಿ ಎಎಫ್ಪಿಗೆ ತಪ್ಪಿತಸ್ಥ ತೀರ್ಪನ್ನ ಪೂರ್ವ ನಿರ್ಧರಿತ ಅಂತ ಹೇಳಿದ್ರು. ದಂಗೆಯ ಸಮಯದಲ್ಲಿ ಢಾಕಾದಿಂದ ಪಲಾಯನ ಮಾಡಿದ ನಂತರ 78 ವರ್ಷದ ಹಸೀನಾ ಭಾರತದಲ್ಲಿ ವಾಸಿಸ್ತಾರೆ. ಹೀಗಾಗಿ ಅವರ ವಿರುದ್ಧ ಹೆಚ್ಚಿನ ಕ್ರಮಗಳನ್ನ ಕೈಗೊಳ್ಳಲಾಗಿತ್ತು. ವಿಚಾರಣೆಗೆ ರಾಜ್ಯದಿಂದ ನೇಮಿಸಲ್ಪಟ್ಟ ವಕೀಲರನ್ನ ನೇಮಿಸಲಾಗಿತ್ತು. ಆದರೆ ನ್ಯಾಯಾಲಯದ ಅಧಿಕಾರವನ್ನ ಗುರುತಿಸಲು ನಿರಾಕರಿಸಿದ ಹಸೀನಾ ಅಕ್ಟೋಬರ್ನಲ್ಲಿ ಎಎಫ್ಪಿಗೆ ತಪ್ಪಿತಸ್ಥ ತೀರ್ಪು ಪೂರ್ವ ನಿರ್ಧರಿತ ಅಂತ ಹೇಳಿದ್ರು. ಈ ಬೆನ್ನಲೆಯಲ್ಲೇ ಅವರಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಿ ಐಸಿಟಿ ಮಹತ್ವದ ತೀರ್ಪನ್ನ ನೀಡಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.